ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ರೀತು ಗರ್ಭಿಣಿನ ಅಂತಾರೆ ಜಯಂತ್. ಹೌದು ಅಂತ ತಲೆಯಲ್ಲಿ ರುದ್ರ. ಆಗ ಕರೆಂಟ್ ಬರುತ್ತೆ. ರುದ್ರ ಭಾರ್ಗವಿನ ನೋಡ್ತಾರೆ. ರಿತು ಮಗು ಹೋಯ್ತಂತೆ, ಆದರೆ ಅದನ್ನು ಸುಳ್ಳು ಅಂತ ಇವಳು ಹೇಳ್ತಿದ್ದಾಳೆ ಅಂತಾರೆ ಜಯಂತ್. ಏನು ಮಗು ಹೋಯ್ತಂತ? ಅಯ್ಯೋ ದೇವ್ರೆ, ನನ್ನ ಮಗಳಿಗೆ ಯಾಕೆ ಈ ಥರ ಶಿಕ್ಷೆ ಕೊಡ್ತೀಯಾ ಅಂತಾರೆ ರುದ್ರ. ಇಲ್ಲ, ನೀವಿಬ್ಬರು ತಪ್ಪು ತಿಳ್ಕೊತಿದ್ದೀರಾ, ನಿಜ ಹೇಳಬೇಕು ಅಂದರೆ ರಿತು ಗರ್ಭಿಣಿನೇ ಆಗಿರಲಿಲ್ಲ ಅಂತಾಳೆ ಭಾರ್ಗವಿ. ಆಗ ಬೃಂದ ಬಂದು, ಹೌದು ರುದ್ರತೆ, ನಿಮ್ಮ ಮಗಳು ಮಗುನ ಕಳ್ಕೊಂಡು ಸಂಕಟದ ಜೊತೆಗೆ ನಾಟಕನೂ ಆಡ್ತಿದ್ದಾಳೆ ಅಲ್ವಾ ಭಾರ್ಗವಿ ಅಂತಾಳೆ. ಆಗ ರಿತುನು ಬಂದು ಅಳ್ತಾ ನಾಟಕ ಮಾಡ್ತಾಳೆ. ರಿತು ಅಂತ ರುದ್ರ ಓಡಿ ಬಂದು ಅವಳನ್ನು ಹಿಡ್ಕೋತಾರೆ. ಈಚೆ ಅನಾಮಿಕ ವಂದನೆಗೆ ಕಾಲ್ ಮಾಡಿ, ಏನು ವಂದನಾ, ಎಲ್ಲ ಆರಾಮಾ ಅಂತಾಳೆ. ನಾವು ಹೇಗೋ ಇದ್ದೀವಿ, ಆದರೆ ನಮ್ಮ ನೆಮ್ಮದಿ ಕೆಡ್ಸೋಕ್ಕೆ ನೀನಂತೂ ಆರಾಮಾಗಿದೆಯಾ ಅಲ್ವಾ ಅಂತಾಳೆ ವಂದನಾ. ಬೇರೆಯವ್ರ ನೆಮ್ಮದಿ ಕೆಡಿಸೋದು ನಿಮ್ಗಳ ಬುದ್ಧಿ ವಂದನಾ, ಇದು ಬಿಡು. ಈ ಮಧ್ಯೆ ನನ್ನ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದೀಯಂತೆ, ನನ್ನ ಮೇಲೆ ಅಷ್ಟೊಂದು ಪ್ರೀತಿನಾ ಅಂತಾಳೆ ಅನಾಮಿಕಾ. ನಾನು ಇವಳನ್ನೇ ಹುಡುಕ್ತಿದ್ದೀನಿ ಅಂತ ಇವಳಿಗೆ ಹೇಗೆ ಗೊತ್ತಾಯಿತು ಅಂತ ವಂದನಾ ಯೋಚನೆ ಮಾಡ್ತಾಳೆ. ನನಗೆಲ್ಲ ಗೊತ್ತಾಗುತ್ತೆ ವಂದನಾ, ನಿಮ್ಮ ಪಾಲಿಗೆ ನಾನೆಂದು ತರಹ ಬೆಳದಿಂಗಳ ಬಾಲೆ, ನೀವು ಮಾಡೋ ಪ್ರತಿಯೊಂದು ಸರಿ ತಪ್ಪು ಎಲ್ಲ ನನ್ನ ಕಣ್ಣಿಗೆ ಕಾಣಿಸುತ್ತೆ, ಆದರೆ ನಾನು ಮಾತ್ರ ನಿಮಗೆ ಕಾಣಿಸಲ್ಲ ಅಂತಾಳೆ ಅನಾಮಿಕಾ. ಏಯ್, ಅದೆಷ್ಟು ದಿನ ಅಂತ ಹೀಗೆ ಕಣ್ಣ ಮುಚ್ಚಾಲೆ ಆಟ ಆಡ್ತೀಯೆ, ನಿಜವಾಗ್ಲೂ ಧೈರ್ಯ ಇದ್ದರೆ ಎದುರಿಗೆ ಬಾರೆ ಅಂತಾಳೆ ವಂದನಾ. ನಿನ್ನ ತಮ್ಮ ಜೈಲಿಗೆ ಸೇರಿದ ಮೇಲೂ ನನ್ನ ಧೈರ್ಯದ ಬಗ್ಗೆ ಅನುಮಾನ ಪಡ್ತಿದ್ಯಾ? ಸರಿ ಬಿಡು, ಮುಖಾಮುಖಿ ಆಗೇ ಹೋಗಲಿ. ನಾಳೆ ಮಾರ್ಕೆಟ್ಗೆ ನಾನು ಬರ್ತೀನಿ, ನಿನ್ನ ಹತ್ರ ಸಾಧ್ಯ ಆದರೆ ನನ್ನ ಕಂಡುಹಿಡಿ ಅಂತಾಳೆ ಅನಾಮಿಕಾ. ಒಂದು ವೇಳೆ ನಾನೇ ನಿನ್ನನ್ನು ಕಂಡುಹಿಡಿದ್ರೆ ಏನು ಮಾಡ್ತೀಯಾ ಅಂತಾಳೆ ವಂದನಾ. ನಾನೇನು ಮಾಡಬೇಕು ನೀನೇ ಹೇಳು ಅಂತಾಳೆ ಅನಾಮಿಕಾ. ಇನ್ನು ಮುಂದೆ ನೀನು ನಮ್ಮ ಪರವಾಗಿ ನಿಲ್ಲಬೇಕು ಸರಿನಾ ಅಂತಾಳೆ ವಂದನಾ. ಆಯಿತು, ನಮಗೆ ಒಪ್ಪಿಗೆ ಇದೆ ಅಂತ ಕಾಲು ಕಟ್ ಮಾಡ್ತಾಳೆ ಅನಾಮಿಕಾ. ನಿನ್ನ ನೋಡೋಕೆ ಕಾಯ್ತಿದ್ದೀನಿ ಕಣೆ, ನಾಳೆ ನೀನು ಸಿಕ್ಕಾಕ್ಕೊಳ್ಳೇಬೇಕು ಅಂತಾಳೆ ವಂದನಾ. ಆಗ ಶ್ರೀಮಂತ ಬರ್ತಾನೆ. ಶ್ರೀ ಹಾಯ್ ಅಂತಾಳೆ ವಂದನಾ. ಧನಲಕ್ಷ್ಮಿ ಅಂತ ಅಲ್ಲಿರೋ ಒಂದು ರೋಸ್ನ ತಗೊಂಡು ನೀವು ನನ್ನ ಕರೆದ್ರಾ ಅಂತಾನೆ ಶ್ರೀಮಂತ. ನಿಮ್ಮನ್ನೇ ಅಂತಾಳೆ ವಂದನಾ. ಆಗ ರೋಸ್ನ ಕೊಟ್ಟು, ಧನು ನೀವು ನನ್ನ ಮದುವೆ ಮಾಡ್ಕೋತೀರಾ ಅಂತಾನೆ ಶ್ರೀಮಂತ. What you idiot ಅಂತಾಳೆ ವಂದನಾ. ನೀವು ನನ್ನ ಜೊತೆ ನಗ್ನಗ್ತಾ ಮಾತಾಡ್ತಿದ್ರಲ್ಲ, ಅದಕ್ಕೆ ನೀ ನಾನಂದರೆ ನಿಮಗೆ ಇಷ್ಟ ಅಂತ ಕೇಳಿದೆ ಅಂತಾನೆ ಶ್ರೀಮಂತ. ಕಾಮ್ ಡೌನ್ ವಂದನಾ, ಇವನ ಹತ್ರ ಕೆಲಸ ಆಗೋದಿದೆ ಅಂತ ವಂದನ ಯೋಚನೆ ಮಾಡಿ, ಇಷ್ಟೇನಾ ಆದರೆ ಅಂತಾಳೆ ವಂದನಾ. ಏನು ಸಮಸ್ಯೆ ಇದ್ದರೂ ಹೇಳಿ ಪರಿಹಾರ ಮಾಡ್ತೀನಿ ಅಂತಾನೆ ಶ್ರೀಮಂತ. ನನಗೆ ನಿಮ್ಮ ಬಗ್ಗೆ ಸರಿಯಾಗಿ ಗೊತ್ತಿಲ್ವಲ್ಲ, ನಾವಿಬ್ಬರು ಒಬ್ರನ್ನೊಬ್ಬರು ಚೆನ್ನಾಗಿ ತಿಳ್ಕೊಬೇಕು ಅಂತಾಳೆ ವಂದನಾ. ಏನು ಮಾಡಬೇಕು ಅಂತಾನೆ ಶ್ರೀಮಂತ. ಆಚೆಗೆ ಹೋಗೋಣವಾ ಮಾರ್ಕೆಟ್ಗೆ ಅಂತಾಳೆ ವಂದನಾ. ಮಾರ್ಕೆಟ್ ಅಂದರೆ ಸಂತೆ, ಖಂಡಿತ ಹೋಗೋಣ ಧನು ಬಾರೆ ಸಂತೆಗೆ ಹೋಗೋಣ ಬಾ ಅಂತ ಶ್ರೀಮಂತ ಹಾಡನ್ನು ಹೇಳ್ತಾನೆ. ಈಚೆ ಭಾರ್ಗವಿ ಅತ್ತೆ, ದಯವಿಟ್ಟು ನನ್ನ ಮಾತು ಕೇಳಿ, ಇವ್ರು ಮಾತಾಡೋದನ್ನು ನಾನು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ, ಇವರು ಸುಳ್ಳು ಹೇಳ್ತಿದ್ದಾರೆ ಅಂತಾಳೆ ಭಾರ್ಗವಿ. ನಿನಗೆ ಸೋಲೋಕ್ಕೂ ಇಷ್ಟ ಇಲ್ಲ ಅಂತ ನನಗೆ ಗೊತ್ತಿತ್ತು ಭಾರ್ಗವಿ, ಆದರೆ ಇಷ್ಟು ಚೀಪ್ ಲೆವೆಲ್ಗೆ ಇಳಿತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಪಾಪ ರಿತು ಜೀವನ ಹಾಳು ಮಾಡಿದೆ, ಅವಳ ಮಗುನ ಕಿತ್ಕೊಂಡೆ. ಈಗ ಅವಳ ಅಪ್ಪ ಅಮ್ಮನ ಎದುರಿಗೆ ನಿಂತು ಹೀಗೆ ಮಾತಾಡೋಕೆ ಏನೂ ಅನ್ಸಲ್ವಾ ನಿನಗೆ? ರುದ್ರತೆ ಚಿಕ್ಕಮಾವ, ರಿತು ಮಾಡಿದ್ದು ತಪ್ಪೆ, ನಾನು ಒಪ್ಕೋತೀನಿ. ಇವಳು ಮಾಡಿದ್ರು ಇನ್ನೂ ದೊಡ್ಡ ತಪ್ಪು. ಇವಳಿಂದಾಗಿ ಪಾಪ ನಮ್ಮ ರಿತು ಅವಳ ಮಗುನ ಕಳ್ಕೊಬೇಕಾಗಿ ಬಂತು ಅಂತಾಳೆ ಬೃಂದ. ರಿತು, ಇವರೆಲ್ಲ ಏನೇನೋ ಹೇಳ್ತಿದ್ದಾರಮ್ಮ, ಅದು ನಿಜಾನ ಮಗಳೇ ಅಂತಾರೆ ಜಯಂತ್. ಆಗ ರಿತು ಅಪ್ಪನ ತಬ್ಕೊಂಡು I am so sorry ಅಪ್ಪ ಅಂತ ಅಳ್ತಾ, ನನ್ನ ಕ್ಷಮಿಸ್ಬಿಡಿ ಅಪ್ಪ, ನಿಮ್ಮ ಹತ್ರ ನಾನು ಪ್ರೆಗ್ನೆಂಟ್ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಧೈರ್ಯನೇ ಬರಲಿಲ್ಲ. ಅದಕ್ಕೆ ಹಠ ಮಾಡಿ ವಿಕ್ಕಿನ ಮದುವೆ ಆದೆ. ಅದೇ ನಿಮಗೆ ನೋವು ಕೊಟ್ಟಿರೋ ತಪ್ಪಿಗೆ ಇವತ್ತು ನೋಡಿ ನಾನು ಹೊಟ್ಟೆಲಿರೋ ಮಗುನ ಕಳ್ಕೊಂಡೆ ಬಿಟ್ಟೆ ಅಪ್ಪ ಅಂತ ಅಳ್ತಾಳೆ ರಿತು. ಪರವಾಗಿಲ್ವೇ, ನಾನು ಹೇಳ್ಕೊಟ್ಟಿರೋದಕ್ಕಿಂತ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಾಳೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಸಮಾಧಾನ ಮಾಡ್ಕೊಕಂದ, ಎಲ್ಲ ವಿಷಯ ಗೊತ್ತಿದ್ದು ನನ್ನ ಹತ್ರ ಯಾಕೆ ಮುಚ್ಚಿಟ್ಟೆ ರುದ್ರ ಅಂತಾರೆ ಜಯಂತ್. ನಿಮಗೆ ಆಗೋ ಆಘಾತ ನೆನೆಸ್ಕೊಂಡು ನನಗೆ ಹೇಳೋಕೆ ಧೈರ್ಯ ಬರಲಿಲ್ಲ ರೀ ಅಂತಾರೆ ರುದ್ರ. ಮಗಳು ಗರ್ಭಿಣಿಯಾಗಿ ಗರ್ಭ ಕಳ್ಕೊಂಡು ಎದುರು ನಿಂತಿದ್ದಾಳೆ, ಅಪ್ಪನಾಗಿ ವಿಷಯನೇ ಗೊತ್ತಿಲ್ಲದೆ ನೀನು ತಪ್ಪು ತಿಳ್ಕೊಂಡಿದ್ದರೆ ತಪ್ಪಾಯಿತು ಮಗಳೇ ಅಂತ ಕೆನ್ನೆಗೆ ಹೊಡ್ಕೋತಾರೆ ಜಯಂತ್. ರೀ ಏನು ಮಾಡ್ತಿದ್ದೀರಾ ರಿತು, ಅದು ಹೇಗೆ ಮಗು ಹೋಯಿತು, ಹುಷಾರಾಗಿರುವಂತ ನಿನ್ನ ಹತ್ರ ಹೇಳಿದ್ದೆ ತಾನೇ ಅಂತಾರೆ ರುದ್ರ. ಬ್ರೋ ಚೆಕಪ್ಗೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದ, ಅಷ್ಟರಲ್ಲಿ ಭಾರ್ಗವಿ ಬಂದು ನನ್ನ ತಳ್ಳಿಬಿಟ್ಲು ಅಂತಾಳೆ ರಿತು. ಹೊಟ್ಟೆಗೆ ಬಲವಾಗಿ ಪೆಟ್ಟು ಬಿದ್ದು ಮಗು ಅಂತಾಳೆ ಬೃಂದ. ಆಗ ಭಾರ್ಗವಿ ಶಾಕ್ ಆಗ್ತಾಳೆ. ಆ ವಿಕ್ಕಿ ಮೇಲಿರೋ ಸಿಟ್ಟಿಗೆ ನನ್ನ ಮಗಳ ಮೇಲೆ ಯಾಕೆ ತೀರಿಸ್ಕೋತಿದ್ಯಾ ಭಾರ್ಗವಿ ಅಂತಾರೆ ರುದ್ರ. ಅತ್ತೆ, ನಾನು ನಂಬೋ ಕಾನೂನಿನ ಮೇಲಾಣೆ, ನಾನು ಹಾಕೋ ಕಪ್ಪು ಕೋಟಿನ ಮೇಲಾಣೆ, ಬೇಕಿದ್ದರೆ ಆ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಸುಳ್ಳು ಹೇಳ್ತಿಲ್ಲ. ವಿಕ್ಕಿನ ಮದುವೆಯಾಗೋಕ್ಕೋಸ್ಕರ ಇವಳು ಸುಳ್ಳು ಹೇಳಿದಾಳೆ. ನಿಜ ಹೇಳಬೇಕು ಅಂದರೆ ರಿತು ಗರ್ಭಿಣಿನೇ ಆಗಿರಲಿಲ್ಲ ಅಂತಾಳೆ ಭಾರ್ಗವಿ. ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಲ್ವಾ? ಸರಿ, ನಿಮ್ಮ ಮಗನ ಹತ್ರನೇ ಹೇಳಿಸ್ತೀನಿ. ಅರ್ಜುನ್ ಅರ್ಜುನ್ ಅಂತ ಕರೀತಾಳೆ ಬೃಂದ. ಅರ್ಜುನ್ ಬರ್ತಾನೆ. ಅರ್ಜುನ್, ನಿನ್ನ ಚಿಕ್ಕಮ್ಮ ಚಿಕ್ಕಪ್ಪಂಗೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನೀನೇ ಹೇಳು ಅಂತಾಳೆ. ಅರ್ಜುನ್, ನೀನಾದರೂ ನಿಜ ಹೇಳು, ಇದು ನನ್ನ ಮಗಳ ಭವಿಷ್ಯದ ಪ್ರಶ್ನೆ. ಈ ಅಪ್ಪಂಗೆ ಈಗಲಾದರೂ ಸತ್ಯ ತಿಳ್ಕೊಳ್ಳೋ ಅವಕಾಶ ಮಾಡಿಕೊಡು, ಹೇಳು ಅಂತಾರೆ ಜಯಂತ್. ರಿತು ಗರ್ಭಿಣಿಯಾಗಿದ್ದು ನಿಜ ಚಿಕ್ಕು. ಒಬ್ಬ ಅಣ್ಣನಾಗಿ ತಂಗಿ ಜೀವನ ಚೆನ್ನಾಗಿರಬೇಕು ಅಂತ ವಿಕ್ಕಿ ಜೊತೆ ಮದುವೆ ನಿಶ್ಚಯ ಮಾಡಿಸಿದೆ, ಮದುವೆನೂ ಮಾಡಿಸಿದೆ. ಆದರೆ ಇವತ್ತು ನನ್ನ ಹೆಂಡತಿಯಿಂದಲೇ ರಿತು ಗರ್ಭ ಕಳ್ಕೊಂಡು ನಿಂತಿದ್ದಾಳೆ. ಅದನ್ನು ನಿಮ್ಮ ಹತ್ರ ಹೇಳೋಕ್ಕೂ ಹೇಳ್ಕೊಳ್ಳೋಕ್ಕೂ ಹಿಂಸೆ ಆಗ್ತಿದೆ ಚಿಕ್ಕು ಅಂತಾನೆ ಅರ್ಜುನ್. ದೇವರೇ, ನಾನು ನಿನಗೆ ಏನು ಮೋಸ ಮಾಡಿದ್ವಿ, ಯಾಕೆ ಈ ಥರ ಶಿಕ್ಷೆ ಕೊಡ್ತಿದ್ಯಾ? ಮೊದಲು ನನ್ನ ಮಗಳ ಬಾಳನ್ನು ಕಿತ್ಕೊಂಡೆ, ಈಗ ಅವಳ ಮಗುನೇ ಕಿತ್ಕೊಂಡಿದ್ಯಾ ಯಾಕೆ ಅಂತಾರೆ ಜಯಂತ್. ಇಷ್ಟು ದಿನ ನೀನು ಸಂಧ್ಯಾ ಪರವಾಗಿ ನಿಂತಿದ್ಯಾ, ಹೆಣ್ಣಿನ ಪರವಾಗಿ ನಿಂತಿದ್ಯಾ ಅಂದು ಭ್ರಮೇಲಿ ನಿನ್ನ ಪರವಾಗಿ ನಿಂತಿದ್ನಲ್ಲೇ, ಛೇ, ಅನ್ಯಾಯವಾಗಿ ಅವಳ ಮಗುನ ಕೊಂದುಬಿಟ್ಟಿಲ್ಲ, ನಿನಗೆ ಈಗ ಸಮಾಧಾನ ಆಯಿತಾ? ಆ ವಿಕ್ಕಿನ ಕೊಲೆಗಾರ ಅಂತ ಹೇಳ್ತಿದ್ದಿಲ್ಲ, ಈಗ ನೀನು ಮಾಡಿರೋದಾದರೂ ಏನು? ಅನ್ಯಾಯವಾಗಿ ಅವಳ ಮಗುನ ಕೊಂದುಬಿಟ್ಟಿಯಲ್ಲೇ, ನಿನ್ನ ದ್ವೇಷಕ್ಕೆ ಬೇಕಿದ್ದರೆ ನನ್ನ ಮಗಳನ್ನು ಕೊಲ್ತೀಯ ಅಲ್ವಾ ನೀನು? ನಿನ್ನ ಕೈ ಮುಗ್ದು ಬೇಡ್ಕೋತೀನಿ, ನಿನ್ನ ಮಗ ಮಗಳನ್ನು ಬಿಟ್ಬಿಡು.
ನಿನ್ನ ದ್ವೇಷಕ್ಕೆ ನನ್ನ ಮಗಳನ್ನು ಬಲಿ ಕೊಡಬೇಡ ಅಂತಾರೆ ರುದ್ರ. ಭಾರ್ಗವಿ ಹೇಳ್ತಾಳೆ, ರಿತು ನಿನಗೆ ಎಷ್ಟು ಬೇಜಾರಾಗ್ತಿದೆ ಅಂತ ನನಗೆ ಗೊತ್ತು, ಸಮಾಧಾನ ಮಾಡ್ಕೊ ಅಂತ ಹೇಳೋಕೆ ಧೈರ್ಯ ಸಾಲ್ತಿಲ್ಲ. ಆದರೆ ಒಂದಂತೂ ನಿಜ, ನನ್ನನ್ನು ನಂಬು, ಆದಷ್ಟು ಬೇಗ ನಿನ್ನ ಜೀವನ ಸರಿ ಮಾಡ್ತೀನಿ, ವಿಕ್ಕಿನ ನಿನ್ನ ಒಂದು ಮಾಡ್ತೀನಿ. ಅದು ಯಾರೇ ಅಡ್ಡ ಬಂದರೂ ನನ್ನ ಮಾತಿಂದ ನಾನು ಹಿಂದೆ ಸರಿಯಲ್ಲ, ಅದು ಭಾರ್ಗವಿ ಆಗಿದ್ದರೂ ಸರಿ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಭಾರ್ಗವಿ ಅಳ್ತಾ ಹೋಗ್ತಾಳೆ. ಆಗ ಚರಣ್ ಭಾರ್ಗವಿ ಅಂತ ಕರೀತಾನೆ. ಸಿಟ್ಟಿಂದ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಬೃಂದ ಚರಣ್ನ ನೋಡಿ ನಗ್ತಾ ಹೋಗುವಾಗ ನಿಂತ್ಕೊ ಅಂತಾನೆ ಚರಣ್. ಮಾಡೋದೆಲ್ಲ ಮಾಡಿ ಏನಾಯಿತು ಅಂತೀಯ ಅಂತಾನೆ. ನಾನೇನು ಮಾಡಿದೆ ಅಂತ ಬೈತಿದ್ಯಾ ಅಂತಾಳೆ ಬೃಂದ. ಭಾರ್ಗವಿ ತಂಟೆಗೆ ಹೋಗಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ಮತ್ತ್ಯಾಕೆ ಅವ್ರಿಗೆ ಹಿಂಸೆ ಕೊಡ್ತಿದ್ಯಾ ಅಂತಾನೆ ಚರಣ್. ಮತ್ತದೇ ಭಾರ್ಗವಿ ಗುಂಗಲ್ಲಿದ್ಯಾ, ನಿನಗೇನು ಅನ್ಸಲ್ವಾ? ಯಾವಾಗಲೂ ಅವಳ ಪರವಾಗೇ ಮಾತಾಡ್ತೀಯಲ್ಲ, ಅವಳ ತಪ್ಪು ನಿನಗೆ ಕಾಣಿಸೋದೇ ಇಲ್ವಾ? ಅವಳು ಮಾಡಿರೋ ತಪ್ಪಿಗೆ ಅವಳು ಅನುಭವಿಸ್ತಿದ್ದಾಳೆ, ಯಾಕೆ ಎಲ್ಲದಕ್ಕೂ ನನಗೆ ತಲೆ ಕಟ್ತೀಯಾ? ಅವಳ ಗಂಡನೇ ಅವಳನ್ನು ದ್ವೇಷ ಮಾಡ್ತಿದ್ದಾನೆ, ನಿನಗೇನು ಕಷ್ಟ ಅಂತಾಳೆ ಬೃಂದ. ಅವನು ದ್ವೇಷ ಮಾಡ್ತಿಲ್ಲ, ಅವನ ಮನಸ್ಸಲ್ಲಿ ನೀನು ದ್ವೇಷ ಹುಟ್ಟಾಕ್ತಿದ್ಯಾ ಅಂತಾನೆ ಚರಣ್. ನನ್ನ ಮನೆಗೆ ಬಂದು ನನ್ನ ಸಂಸಾರನೇ ಹಾಳು ಮಾಡೋಕೆ ನೋಡಿದರೆ ನಾನು ಕೈ ಕಟ್ಕೊಂಡು ಸುಮ್ಮನೆ ಕೂರಬೇಕಾ ಅಂತಾಳೆ ಬೃಂದ. ಸ್ಟಾಪ್ it, ಎಲ್ಲದಕ್ಕೂ ಒಂದೇ ಕಾರಣ ಕೊಡಬೇಡ, ಸ್ವಲ್ಪನಾದರೂ ಮನುಷ್ಯಳ ಥರ ನಡ್ಕೊ. ಬೇರೆಯವರನ್ನು ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋದು ನಿನಗೆ ಒಂಥರ ವ್ಯಾಧಿ. ಮನೆಯಲ್ಲಿ ಮನಸ್ಸನ್ನು ಒಂಥರ ಸ್ಮಶಾನ ಮಾಡಿದ್ಯಾ. ನನ್ನ ಹೊಟ್ಟೆ ಉರ್ಸೋಕೆ ನನ್ನ ತಮ್ಮನ ಜೊತೆ ಭಾರ್ಗವಿ ಮದುವೆ ಮಾಡಿಸಿದ್ಯಾ ನೀನು, ಸಾಲದು ಅಂತ ನನ್ನ ಕಣ್ಮುಂದೆ ಭಾರ್ಗವಿಗೆ ಚಿತ್ರಹಿಂಸೆ ಕೊಡ್ತೀಯ ನೀನು, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸು ಅಂತಾನೆ ಚರಣ್. ಕಂಡವ್ರ ಹೆಂಡ್ತಿಗೆ ಮೋಸ ಆಗ್ತಿರೋದನ್ನು ದುರ್ಬೀನ್ ಹಾಕಿ ನೋಡ್ತೀಯ, ಆದರೆ ನಿನ್ನ ಹೆಂಡ್ತಿಗೆ ನೀನೇ ಮೋಸ ಮಾಡ್ತಿದ್ಯಾ, ಸುಮ್ಮನೆ ಏನೇನೋ ಮಾತಾಡಬೇಡ ಅಂತಾನೆ ಚರಣ್. ಮಾತಾಡ್ತೀನಿ, ನೀನು ಹೀಗೆ ಹಾರಾಡ್ತಿದ್ರೆ ಅರ್ಜುನೇ ಭಾರ್ಗವಿಗೆ ಚಿತ್ರಹಿಂಸೆ ಕೊಡಬೇಕು ಹಾಗೆ ಪ್ಲಾನ್ ಮಾಡ್ತೀನಿ. ನನ್ನ ತಂಟೆಗೆ ಬಂದರೆ ನಾನು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಅವ್ರ ಜೀವನನೇ ಸರ್ವನಾಶ ಮಾಡಿಬಿಡ್ತೀನಿ ಅಂತಾಳೆ ಬೃಂದ. ಹೆಣ್ಣ ನೀನು, ಛೀ, ಹೆಣ್ಣಿನ ಕುಲಕ್ಕೆ ಒಂದು ಕಳಂಕ ನೀನು. ನೋಡು ಬೃಂದ, ಭಾರ್ಗವಿ ಒಳ್ಳೆಯವಳು, ಅವಳು ಈಗ ನನ್ನ ತಮ್ಮನ ಹೆಂಡತಿ, ಅವಳಿಗೇನಾದರೂ ತೊಂದರೆ ಕೊಟ್ಟರೆ ನಾನಿನ್ನ ಸುಮ್ಮನೆ ಬಿಡಲ್ಲ. ಭಾರ್ಗವಿ ನನ್ನ ತಮ್ಮ ಇಬ್ಬರೂ ಚೆನ್ನಾಗಿರಬೇಕು, ಅದೇ ನನ್ನ ಆಸೆ. ಅವರಿಬ್ಬರಿಗೂ ನೀನೇನಾದರೂ ತೊಂದರೆ ಕೊಟ್ಟರೆ ಇಲ್ಲಿವರೆಗೂ ನೀನು ನೋಡದೇ ಇರೋ ಚರಣ ನೋಡ್ತೀಯಾ ಅಂತ ಚರಣ್ ಹೋಗ್ತಾನೆ. ಈಚೆ ಅರ್ಜುನ್ ರೂಮಲ್ಲಿ ಕೂತಿರುವಾಗ ವಂದನ ಹಾಯ್ ಅರ್ಜುನ್ ಅಂತ ಅವನ ಪಕ್ಕ ಬಂದು ಕೂತ್ಕೊಂಡು, ಅರ್ಜುನ್ I understand, Ritu ಬಗ್ಗೆ ವಿಕ್ಕಿ ನನಗೆ ಎಲ್ಲ ಹೇಳಿದ್ದಾನೆ, ಪಾಪ ರಿತು ಅಂತಾಳೆ. ನನ್ನ ತಂಗಿ ಜೀವನ ಹಾಳಾಗ್ತಿರೋದನ್ನು ನೋಡಿದರೆ ಸಂಕಟ ಆಗ್ತಿದೆ ಚಿಕ್ಕು ಚಿಕ್ಕಿ ರಿತು ಅದೆಷ್ಟು ಕಷ್ಟ ಅನುಭವಿಸ್ತಿರ್ತಾರೋ, ಇದಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ ಅನ್ನಿಸ್ತಿದೆ ಅಂತಾನೆ ಅರ್ಜುನ್. ರಿಲ್ಯಾಕ್ಸ್ ಅರ್ಜುನ್.
ಇದರಲ್ಲಿ ನಿಂದೇನೂ ತಪ್ಪಿಲ್ಲ. ನೀನು ಪ್ರೀತಿಸಿ ಮದುವೆ ಆಗಿರೋದಕ್ಕೆ ಆ ಭಾರ್ಗವಿ ಕೊಡ್ತಾ ಇರೋ ಮರ್ಯಾದೆ ಇದೇನಾ ಅರ್ಜುನ್? ಅದಕ್ಕೆ ದೊಡ್ಡೋರು ಹೇಳೋದು, ನೀನು ಪ್ರೀತಿಸಿದವ್ರ ಜೊತೆ ಇರೋದಕ್ಕಿಂತ ನಿನ್ನ ಪ್ರೀತಿಸೋರ ಜೊತೆ ಜೀವನ ಮಾಡಿದರೆ ಚುಮ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಏನೋ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ. ನನ್ನ ಸ್ವಾರ್ಥ ಇಲ್ಲ, ನಿನಗೆ ಖುಷಿಯಾಗಿರೋದೇ ನನಗೆ ಮುಖ್ಯ ಅರ್ಜುನ್ ಅಂತಾಳೆ ವಂದನಾ. ಆಗ ಭಾರ್ಗವಿ ಬಂದು ಅವರಿಬ್ಬರನ್ನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.